ಏನ್ ಬಂಗಾರು ಬಂಗಾರು ಸ್ಟಾರ್ಟ್.
ರೆಡಿನಾ? ನಿರ್ದೇಶಕರು ವೈಬ್ ಹೆಂಗಿದೆ ಇವತ್ತು?
ಸರ್, ನಿರ್ದೇಶಕರು ವೈಬ್ ಅಂದ್ರೆ ನಿನ್ನೆ ಪ್ರೆಸ್ ಮೀಟ್ ಇಂದಾನೆ ಸ್ಟಾರ್ಟ್, ಪ್ರೆಸ್ ಶೋ ಇಂದಾನೆ ಸ್ಟಾರ್ಟ್ ಆಯ್ತು ವೈಬು. ಇವತ್ತು ವೈಬು ನೀವೇ ನೋಡಿದೀರಾ. ಸೊ ಅದಕ್ಕೆ ನನ್ ನಮ್ ನಾನು ಹೇಳಿದ್ರೆ ನಂಬ್ತಿರೋ ಇಲ್ವೋ ಅಂತ ಸಾಕ್ಷಿ ಕರ್ಕೊಂಡ್ ಬಂದಿದ್ದೀನಿ. ಶಿಫ್ಟ್
ಶಿಫ್ಟ್ ಸಾಕ್ಷಿ. ಆ, ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ನನಗೆ. ನಾನು ಎಲ್ಲಾರ್ಗು ಹೇಳ್ತಾ ಇರ್ತೀನಿ, ಅನೀಶ್ ಅಂದ್ರೇನೆ ಅಕೀರಾ. ಯಾರಿಗಾದ್ರೂ ಅನೀಶ್ ಯಾರು ಅಂದ್ರೆ ಅಕೀರಾ ಅನೀಶ್ ಅಂತ ಕರೀತಾರೆ. ಆ ಮಟ್ಟಕ್ಕೆ ಸಕ್ಸಸ್ ಕೊಟ್ಟಂತ ಡೈರೆಕ್ಟರ್ ನವೀನ್ ನನಗೆ. ಆ, ಅಕೀರಾ ಮಾಡುವಾಗೆಲ್ಲ ನವಿ ತುಂಬಾ ಸ್ಟೈಲಿಶು. ಎಲ್ಲಿ ಇಲ್ಲೆಲ್ಲ ನಾಗರಬಾವಿಲೆಲ್ಲ ಸಾಂಗ್ ಮಾಡಲ್ಲ, ಬರೀ ನಾರ್ವೆ ಎಲ್ಲ ಮಾಡೋದು, ಈ ರೇಂಜ್ಗೆ ಇದ್ದಿದ್ದು. ಅಂದ್ರೆ ನಂದು contrast of his film making ನಾನು ನೋಡಿದಾಗ, ನನಗೆ ಫಸ್ಟ್ ನವಿ ಬಂದು ಹೇಳಿದಾಗ ಈ ತರ ಮೂರನೇ ಕೃಷ್ಣಪ್ಪ ಮಾಡ್ತೀನಿ ಅಂದಾಗ ಒಂದ್ಸರಿ ಜರ್ ಕೊಡ್ತೀವಿ, ಏನು ಬೇರೆ ಏನೋ ಮಾಡ್ತಾನಲ್ವಾ ನವಿ. ಅಂಡ್ ಅಕೀರನ್ ಇಟ್ಕೊಂಡು ಈ ಕೂಡ ಗಾನ್ ಟು ಅನ್ ಸ್ಟಾರ್, ಇನ್ನೊಂದು ಸ್ಟಾರ್ ಇಟ್ಕೊಂಡು ಇನ್ನೊಬ್ರು ಇಟ್ಕೊಂಡು ಮಾಡ್ಬೋದಿತ್ತು. ಇಲ್ಲ, ಸಬ್ಜೆಕ್ಟ್ ಓರಿಯೆಂಟೆಡ್ ಮಾಡ್ಬೇಕು ಅಂತ ಅದನ್ನ ಶಿಫ್ಟ್ ಮಾಡಿದಾಗ ನಂಗೆ ತುಂಬಾ ಒಂದ್- ಒಂದು ಚಿಕ್ಕ ಭಯ ಏನೋದು ಇತ್ತು. ಬಟ್ ಈಗ ಸಿನಿಮಾ ನೋಡ್ಕೊಂಡ್ ಬಂದ್ಮೇಲೆ what his choice was too good. ನೀವೇ ನೋಡ್ತಿದ್ದೀರಾ, ಮಾರ್ನಿಂಗ್ ಶೋ ಸ್ಟಾರ್ ಅನ್ನೋದು ಬಿಟ್ಟು ಇಲ್ಲಿ ಸಿನಿಮಾ ಪ್ರೇಕ್ಷಕರಾಗಿ ಎಲ್ಲಾರು ಬಂದಿದ್ದಾರೆ, ಎಲ್ಲಾರು ಎಂಜಾಯ್ ಮಾಡ್ತಾರೆ. ಎಸ್ಪೆಷಲಿ ಆ ಆನೆಕಲ್ಲು ಕನ್ನಡ ಸ್ವಲ್ಪ ತೆಲುಗು ಮಿಕ್ಸ್ ಮಾಡ್ಕೊಂಡು ವರ್ಡ್ಸ್ಗಳು ಎ ಪಿ ಚೆ ಶಾಕಮ್ಮ ಅಂತ ಅನ್ಕೊಂಡು ಈ ಮಜಾ ನಿಜವಾಗ್ಲು ಎಷ್ಟು ಎಂಜಾಯ್ ಮಾಡಿದ್ರು ಅಂತ ಕೇಳೋದಕ್ಕೆ ಒಂಥರ ಫಸ್ಟ್ ಅಂದ್ರೆ ಇಷ್ಟು ವರ್ಷ ಅಂದ್ರೆ ಅಫ್ಕೋರ್ಸ್ ನಮ್ ಕನ್ನಡ ಅಂದ್ರೆ ನಮ್ಗೆ ಆ ಪ್ರೀತಿ, ಆ ತೆಲುಗು ಮಿಕ್ಸ್ ಮಾಡ್ಕೊಂಡು ಆ ಪದಗಳು ಕೇಳಿದಾಗ ಏನೋ ಮಜಾ. ಈ ಆನೆಕಲ್ಲು ಆ ಕಡೆ ಎಲ್ಲ ಹೋದ್ರೆ ಇದು ಈ ತರನೇ ಜನಗಳು ಮಾತಾಡೋದು. ಸೊ ಇದನ್ನೆಲ್ಲವೂ ಕೇಳಿದಾಗ ತುಂಬಾ ಮಜಾ ಬಂತು. ಮಂಜು ಕ್ಯಾರೆಕ್ಟರ್ ಅಂತೂ ಅದ್ಭುತ. ಆ ಡೈಲಾಗ್ ಒಂದಿದೆ, ಒಂದು ಹತ್ತು ಸಾವಿರ ಕೊಟ್ಟು ಟ್ಯೂಷನ್ ಹೋಗಿದ್ರೆ ಕನ್ನಡ ಬರಕಿಲ್ಲ ಅಂತಿತ್ತು.
ಬಂಗಾರು.
ಸೊ ಇವೆಲ್ಲವೂ ನಿಜವಾಗ್ಲು ಇದು ಈ ನೆನಪಲ್ಲಿದೆ. ನವೀನ್ ನಾನು ಎವ್ರಿ ಡೇ ಮೀಟ್ ಮಾಡ್ತೇನೆ. ನಾನು ಕೆಲಸ ಇಲ್ಲ ಅಂದ್ರೂ ಫ್ರಮ್ ಆಫ್ಟರ್ ಅಕ್ಕೀರ್ ಆದ್ಮೇಲೆ ಒಂದು ಕಾಫಿ ಕುಡಿಲೇಬೇಕು. ಸೊ ಬಂದು ಸಿಕ್ಕಿ ನನ್ನ ಆಫೀಸ್ ನವೀನ್ ಬರೋದಾಗ್ಲಿ, ನಾನು ಅಲ್ಲಿ ಹೋಗೋದು, ಈ ಪೋಸ್ಟ್ ಪ್ರೊಡಕ್ಷನ್ ಸ್ಕ್ರಿಪ್ಟ್ ಎಲ್ಲ ನೋಡಿದೆ. ಬಟ್ ಯಾವಾಗಲೂ ಸಿನಿಮಾ ನೋಡೋದಾಗಿಲ್ಲ, ನಾನು ಬಿಗ್ ಸ್ಕ್ರೀನ್ ಅಲ್ಲೇ ನೋಡ್ತೀನಿ ಅಂತಿದ್ದೆ. ಸೊ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಾದ್ಮೇಲಂತೂ ತುಂಬಾ ಚೆನ್ನಾಗಿ ಅನಿಸ್ತು. ನನಗೊತ್ತು ಈಗ ಇಂಡಸ್ಟ್ರಿ ತುಂಬಾ ಕಷ್ಟದಲ್ಲಿದೆ, ಜನ ಬರ್ತಿಲ್ಲ ಅನ್ನೋದು. ದಯವಿಟ್ಟು ಬನ್ನಿ, ಒಳ್ಳೆ ಸಿನಿಮಾ ಬಂದ್ರೆ ಎಲ್ರು ಒಗ್ಗೂಡೋಣ, ಈ ಸಿನಿಮಾನ ಗೆಲ್ಸೋಣ. ಅಂದ್ರೆ ಸಿ, ಎಲ್ಲಾರು ಹೇಳೋ ಪದಗಳೇ ಇದು, ಸರ್ ನಮ್ ಸಿನಿಮಾ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಚೆನ್ನಾಗಿದೆ, ನೀವು ನೋಡಿದ್ರಿ. So I would I would recommend ನೀವು ಅಷ್ಟೇ, ನೀವು ಒಂದು ಈ ಕ್ಯಾಮ್ರಾಸ್ ಎಲ್ಲ ಹಿಂಗೆ ತಿರುಗಿಸ್ಬಿಟ್ಟು ನಿಮ್ ಕಡೆ ಏನಾದ್ರು ರಿವ್ಯೂಸ್ ತಗೊಂಡು ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ನನಗೆ.
ಆಕ್ಚುಲಿ ಆಕ್ಚುಲಿ ಅದನ್ನ ಮಾಡ್ಬೇಕು ಅಂತ ಅನ್ಸುತ್ತೆ.
ಆ- ಆ- ಅದು ಮಜಾ ಇರುತ್ತೆ ಅನ್ಸುತ್ತೆ. ಅಂದ್ರೆ ಇಷ್ಟ ಇದ್ದಾಗ ಇದನ್ನ ಗೆಲ್ಸ್ಬಿಟ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಈ ತರ ಒಂದು ಪ್ರಯತ್ನಗಳು ಆ, ನಿಲ್ಲಲ್ಲ. ಇನ್ನೊಂದು ಇನ್ನೊಂದು ವಿಭಿನ್ನವಾದಂತ ಒಂದು ಸಿನಿಮಾಗಳು ಬರುತ್ತೆ. ನಾನಂತೂ ಥ್ರೂಔಟ್ ಎಂಜಾಯ್ ಮಾಡಿದೆ. Especially second half very very gripping. Towards climax ಕಣ್ಣಲ್ಲಿ ನೀರು ತರಿಸುತ್ತೆ. I very happy for that.
O, thank you.